ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಸಂಭ್ರಮದ ವಾತಾವರಣ ಶುರು ಆಗಿದೆ. ಸೆಲೆಬ್ರಿಟಿಗಳು, ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಫಿನಾಲೆ ಕಾರ್ಯಕ್ರಮ ಜೋರಾಗಿ ಸದ್ದು ಮಾಡ್ತಾ ಇದೆ. ಸದ್ಯ ಇದರ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಸೆಲೆಬ್ರಿಟಿಗಳು ಕೆಲವೊಂದಿಷ್ಟು ಸ್ಪರ್ಧಿಗಳನ್ನು ವಿಶಸ್ ಮಾಡಿ ಅವರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗೇ ಇವತ್ತು ಗಿಲ್ಲಿ ನಟನಿಗೆ ಖ್ಯಾತ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಆಗಿರುವಂತಹ ನಿವೇದಿತಾ ಗೌಡ ಅವರು ವಿಶ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಸೊ ಬನ್ನಿ, ಏನು ಹೇಳಿದ್ರು ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಭಾಳ ಪ್ರಬಲಶಾಲಿಯಾಗಿದ್ದು ಕೂಡ ಸೆಲೆಬ್ರಿಟಿಗಳು ಭಾಳ ಅತಿ ಹೆಚ್ಚಾಗಿ ಗಿಲ್ಲಿ ನಟನನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಸೊ ಕಳೆದ ಬಿಗ್ ಬಾಸ್ ಸೀಸನ್ನ ಮಾಜಿ ಸ್ಪರ್ಧಿ ಕೂಡ ಹೌದು, ಅನುಭವಗಳು ಕೂಡ ಬಿಗ್ ಬಾಸ್ ನಿವೇದಿತಾ ಗೌಡ ಅವರಿಗೂ ಕೂಡ ಇದೆ. ಸೊ ಕೆಲವೊಂದಿಷ್ಟು ಅನುಭವಗಳನ್ನು, ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಗಿಲ್ಲಿ ನಟನಿಗೆ ಕೊಟ್ಟಿದ್ದಾರೆ. ಸೊ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನನ್ನು ಭಾಳ ಇಷ್ಟಪಡ್ತಾ ಇದ್ದಾರೆ ಫ್ಯಾನ್ಸ್ ಹಾಗೆ ಸೆಲೆಬ್ರಿಟಿಗಳು. ಸೊ ಯಾಕೆ ಅಂದರೆ ಪ್ರಬಲಶಾಲಿ ಹಾಗೆ ಸ್ಮಾರ್ಟ್, ಸಖತ್ತಾಗಿ ಆಟ ಆಡುವಂತಹ ಒಬ್ಬ ಸ್ಮಾರ್ಟ್ ಹುಡುಗ ಗಿಲ್ಲಿ ನಟ. ಸೊ ಗಿಲ್ಲಿ ನಟನಿಗೆ ಎಲ್ಲರೂ ಕೂಡ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಗಿಲ್ಲಿ ನಟ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಅದೆಷ್ಟೋ ಮಂದಿ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯ ಗಿಲ್ಲಿ ನಟ ಇವತ್ತು ಬಿಗ್ ಬಾಸ್ ವಿನ್ನರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಗಿಲ್ಲಿ ನಟ ಯಾವುದೋ ಒಂದು ವಿಚಾರದ ಸ್ಪಷ್ಟತೆ ಇಲ್ಲದೆ ಗಿಲ್ಲಿ ನಟನನ್ನು ಕುಗ್ಗಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನಗಳು ಕೂಡ ಇದೀಗ ಅಭಿಮಾನಿಗಳಲ್ಲಿ ಬರ್ತಾ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದಿಷ್ಟು ಸೆಲೆಬ್ರಿಟಿಗಳು ಕೂಡ ಗಿಲ್ಲಿ ನಟನ ವಿಶ್ ಮಾಡಿದ್ದಾರೆ. ಹಾಗೆ ಗಿಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂತಹ ಮಾಜಿ ಸ್ಪರ್ಧಿ ನಿವೇದಿತಾ ಗೌಡ ಅವರು ಇವತ್ತು ವಿಶ್ ಮಾಡಿದ್ದಾರೆ. ಗಿಲ್ಲಿ ನಟ ಸೂಪರ್ ಆಗಿ ಆಟ ಆಡ್ತಾ ಇದ್ದಾರೆ. ಸೊ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ವಿನ್ನರ್ ಆಗೋದು ಗಿಲ್ಲಿ ನಟ ಅನ್ಸುತ್ತೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಗಿಲ್ಲಿ ನಟನಿಗೆ. ಸೊ ಹಳ್ಳಿಯಿಂದ ಬಂದಂತಹ ಒಬ್ಬ ಹುಡುಗ, ಹಾಗಾಗಿ ಸಪೋರ್ಟ್ ಮಾಡಿ ಅಂತ ನಿವೇದಿತಾ ಗೌಡ ವಿಶ್ ಮಾಡಿದ್ದಾರೆ ವೀಕ್ಷಕರ. ಈ ಒಂದು ವಿಶ್ ಮಾಡಿದ ನಿವೇದಿತಾ ಗೌಡ ವಿಡಿಯೋ ನೋಡಿ ಜನ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಫ್ಯಾನ್ಸ್ಗಳು ಕೂಡ ಖುಷಿಯಾಗಿದ್ದಾರೆ. ಸದ್ಯ ಈ ಬಾರಿ ಗಿಲ್ಲಿ ನಟ ವಿನ್ನರ್ ಆಗಬೇಕು ಅಂತ ಅದೆಷ್ಟೋ ಮಂದಿ ತೊಡೆ ತಟ್ಟಿ ಕೂಡ ನಿಂತ್ಕೊಂಡು ಅಖಾಡಕ್ಕೆ ಇಳಿದಿದ್ದಾರೆ. ದೇವರ ಬಳಿ ಪ್ರಸಾದವನ್ನ ಬೇಡ್ಕೊಳ್ತಾ ಇದ್ದಾರೆ, ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಇನ್ನಷ್ಟು ಜನ ಗಿಲ್ಲಿ ನಟ ವಿನ್ನರ್ ಆಗಬೇಕು ಅಂತ ಹರಕೆಗಳನ್ನ ಹೊಡ್ತಾ ಇದ್ದಾರೆ. ಸದ್ಯ ಇವೆಲ್ಲವೂ ನೋಡಿದ್ರೆ ನಿಜಕ್ಕೂ ಗಿಲ್ಲಿ ದೇವರಾಗ್ಬಿಟ್ನೇನೋ ಅನ್ಸ್ಬಿಡುತ್ತೆ ವೀಕ್ಷಕರೇ. ನೋಡೋಣ, ಇನ್ನೇನು ಫಿನಾಲೆ ಗೆಲ್ಲಿ ಕಪ್ಪು ಗೆದ್ರೆ ನಿಜಕ್ಕೂ ದೇವರಾಗ್ಬಿಡ್ತಾರೆ. ಸೊ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಗಿಲ್ಲಿನ ಇಲ್ಲ ಬೇರೆ ಯಾರು ಗೆಲ್ಬೋದಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸದ್ಯ ನಿವೇದಿತಾ ಗೌಡ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಚಿಕ್ಕದಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.